BJP ವಕ್ತಾರೆ ಇದೀಗ ಬಾಂಬೆ ಹೈಕೋರ್ಟ್ ನ್ಯಾಯಮೂರ್ತಿ ಆಗಿದ್ದಾರೆ. BJP ವಕ್ತಾರೆ ಬಾಂಬೆ ಹೈಕೋರ್ಟ್ ನ್ಯಾಯಮೂರ್ತಿ ಆಗಿದ್ದು ಹೇಗೆ? ನಮಸ್ಕಾರ. ಮಹಾರಾಷ್ಟ್ರದ ಬಾಂಬೆ ಹೈಕೋರ್ಟ್ಗೆ BJP ಮಾಜಿ ವಕ್ತಾರೆ ಆರತಿ ಸಾಠೆ ಅವರನ್ನ ನ್ಯಾಯಮೂರ್ತಿಯಾಗಿ ನೇಮಕ ಮಾಡಲಾಗಿದೆ. ಕಳೆದ ಜುಲೈ ಇಪ್ಪತ್ತೆಂಟರಂದು ಸುಪ್ರೀಂ ಕೋರ್ಟ್ ಈ ನೇಮಕಕ್ಕೆ ಅನುಮೋದನೆಯನ್ನ ನೀಡಿದೆ. ಈ ನೇಮಕದ ಬಗ್ಗೆ ವಿಪಕ್ಷಗಳು ಆಕ್ಷೇಪ, ಅನುಮಾನವನ್ನ ವ್ಯಕ್ತಪಡಿಸಿದಾವೆ. ಈ ನೇಮಕವನ್ನ ರದ್ದುಗೊಳಿಸಬೇಕು ಅಂತ ಆಗ್ರಹ ಕೂಡ ಮಾಡಿದಾವೆ. ಸದ್ಯ ಈ ಬಗ್ಗೆ ವಿವಾದವೂ ಕೂಡ ಹುಟ್ಕೊಂಡಿದೆ. ಸಾಠೆ ಅವರನ್ನ ಅಧಿಕೃತ ವಕ್ತಾರೆಯಾಗಿ ನೇಮಕ ಮಾಡಿದ ಆದೇಶ ಮತ್ತು ಈ ನೇಮಕಕ್ಕೆ ಸಾಠೆ ನೀಡಿದ ಒಪ್ಪಿಗೆಯ ಪತ್ರಗಳು ಮತ್ತು ಟ್ವೀಟ್ಗಳ ಭಾವಚಿತ್ರಗಳು ಸಾಮಾಜಿಕ ಮಾಧ್ಯಮದಲ್ಲಿ ಹಂಚಿಕೆಯಾಗಿವೆ. ವಕೀಲರೊಬ್ಬರಿಗೆ ನ್ಯಾಯಮೂರ್ತಿಯಾಗೋ ಅರ್ಹತೆಗಳು ಇದ್ದ ಮಾತ್ರಕ್ಕೆ ಅವರು ರಾಜಕೀಯ ಪಕ್ಷದ ಜೊತೆಗೆ ನೇರ ಸಂಬಂಧವನ್ನ ಹೊಂದಿದ್ರೂ ನೇಮಕ ಮಾಡೋದು ಸೂಕ್ತ ಅಲ್ಲ. ಇಂತಹ ನೇಮಕಗಳು ನ್ಯಾಯಾಂಗವನ್ನ ರಾಜಕೀಯ ಕಣಗಳನ್ನಾಗಿ ಮಾಡಿಬಿಡುತ್ತೆ. ರಾಜಕೀಯ ಪಕ್ಷವೊಂದರಲ್ಲಿ ಸ್ಥಾನಮಾನ ಹೊಂದಿದವರನ್ನ ನ್ಯಾಯಮೂರ್ತಿಯನ್ನಾಗಿ ನೇಮಕ ಮಾಡಿದ್ರೆ ನ್ಯಾಯ ನೀಡಿಕೆ ಪ್ರಕ್ರಿಯೆ ರಾಜಕೀಯ ಪೂರ್ವಗ್ರಹಕ್ಕೆ ದಾರಿ ಮಾಡೋದಿಲ್ವೇ ಅಂತ ಪ್ರತಿಪಕ್ಷಗಳು ಪ್ರಶ್ನೆಯನ್ನ ಮಾಡಿದಾವೆ. ಸಾಠೆ ಅವರು ಎರಡ್ ಸಾವಿರದ ಇಪ್ಪತ್ತ್ ಮೂರರ ಫೆಬ್ರವರಿಯಲ್ಲಿ ಮಹಾರಾಷ್ಟ್ರ BJP ಯ ಅಧಿಕೃತ ವಕ್ತಾರೆಯಾಗಿ ನೇಮಕಗೊಂಡಿದ್ರು. ಒಂದು ವರ್ಷ BJP ವಕ್ತಾರೆಯಾಗಿದ್ದ ಸಾಠೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜನವರಿಯಲ್ಲಿ ವೃತ್ತಿಪರ ಕಾರಣಗಳನ್ನ ನೀಡಿ BJP ವಕ್ತಾರೆ ಮತ್ತು ಪ್ರಾಥಮಿಕ ಸದಸ್ಯತ್ವಕ್ಕೆ ರಾಜೀನಾಮೆಯನ್ನ ನೀಡಿದ್ರು. ಅವರು BJP ಯನ್ನ ತೊರೆದ ಹತ್ತೊಂಬತ್ತು ತಿಂಗಳಲ್ಲಿನೇ ಅವರನ್ನ ಬಾಂಬೆ ಹೈಕೋರ್ಟ್ ನ್ಯಾಯಾಧೀಶೆಯಾಗಿ ನೇಮಕ ಮಾಡೋದಕ್ಕೆ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿ ಬಿ ಆರ್ ಗವಾಯಿ ನೇತೃತ್ವದ ಕೊಲಿಜಿಯಂ ಶಿಫಾರಸನ್ನ ಮಾಡಿದೆ. ಸಾಠೆ ಅವರು ಶೀಘ್ರವೇ ಬಾಂಬೆ ಹೈಕೋರ್ಟ್ ನ್ಯಾಯಾಧೀಶೆಯಾಗಿ ಪ್ರಮಾಣ ವಚನವನ್ನ ಸ್ವೀಕಾರ ಮಾಡಲಿದ್ದಾರೆ. ಆದ್ರೆ ಅವರ ಆಯ್ಕೆಗೆ ವಿಪಕ್ಷಗಳು ಕಳವಳವನ್ನ ವ್ಯಕ್ತಪಡಿಸಿದವೆ. ಆಡಳಿತ ಪಕ್ಷದ ಹುದ್ದೆಯಲ್ಲಿದ್ದವರು ನ್ಯಾಯಮೂರ್ತಿ ಸ್ಥಾನದಲ್ಲಿ ಕುಳಿತಾಗ ಅವರ ತೀರ್ಪುಗಳು ರಾಜಕೀಯ ಪ್ರೇರಿತವಾಗುವ ಸಾಧ್ಯತೆಗಳೇ ಹೆಚ್ಚು ಅಂತ ವಾದ ಮಾಡಿದಾವೆ.
ನನಗಿಷ್ಟ ನಂದಿನಿ ತುಪ್ಪ, ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಅಂದಹಾಗೆ ಆರತಿ ಸಾಠೆ ಅವರು ಸುಮಾರು ಇಪ್ಪತ್ತು ವರ್ಷಗಳ ಕಾಲ ವಕೀಲಿ ವೃತ್ತಿಯನ್ನ ನಿರ್ವಹಣೆ ಮಾಡಿದ್ದಾರೆ. ಅವರು ಪ್ರತ್ಯಕ್ಷ ತೆರಿಗೆ ವಿಷಯಗಳಲ್ಲಿ ಪರಿಣಿತಿಯನ್ನು ಕೂಡ ಹೊಂದಿದ್ದಾರೆ. ಆದಾಗ್ಯೂ ಅವರು BJP ಯಲ್ಲಿ ಸಕ್ರಿಯವಾಗಿದ್ರು. ಇಷ್ಟು ಮಾತ್ರ ಅಲ್ಲ, ಅವರ ತಂದೆ ಅರುಣ್ ಸಾಠೆ ಕೂಡ ಆರ್ ಎಸ್ ಎಸ್ ಮತ್ತು BJP ಜೊತೆಗೆ ದೀರ್ಘಾವಧಿಯ ಸಂಬಂಧವನ್ನ ಹೊಂದಿದ್ರು. ಹೀಗಾಗಿ ಆರತಿ ಸಾಠೆ ಮತ್ತು ಅವರ ಕುಟುಂಬ ದೀರ್ಘಕಾಲದಿಂದ BJP ಜೊತೆ ಗುರುತಿಸಿಕೊಂಡಿದೆ. ಹೀಗಿರುವಾಗ ಆರತಿ ಸಾಠೆ ಅವರನ್ನ ಬಾಂಬೆ ಹೈಕೋರ್ಟ್ ನ್ಯಾಯಾಧೀಶೆಯಾಗಿ ನೇಮಕ ಮಾಡೋದು ನ್ಯಾಯಾಂಗ ವ್ಯವಸ್ಥೆಯನ್ನ ರಾಜಕೀಯಗೊಳಿಸಿದಂತೆ ಆಗುತ್ತೆ ಅಂತ ವಿಪಕ್ಷಗಳು ಆರೋಪವನ್ನ ಮಾಡ್ತಾ ಇದ್ದಾವೆ. ಅವರನ್ನ ನ್ಯಾಯಾಧೀಶ ಹುದ್ದೆಗೆ ನೇಮಿಸೋ ನಿರ್ಧಾರವನ್ನ ಹಿಂಪಡೆಯುವ ಮೂಲಕ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ನಿಷ್ಪಕ್ಷಪಾತತೆಯನ್ನ ಕಾಪಾಡಬೇಕು ಅಂತ ಆಗ್ರಹ ಮಾಡಿದಾವೆ. ಇನ್ನು ಸಾಠೆ ಅವರ ನೇಮಕದ ಬಗ್ಗೆ ಪ್ರತಿಕ್ರಿಯೆಯನ್ನ ನೀಡಿರೋ ಶರದ್ ಬಣದ ಎನ್ಸಿಪಿ ಶಾಸಕ ರೋಹಿತ್ ಪವಾರ್, ನಾನು ಆರತಿ ಸಾಠೆ ಅವರ ವೃತ್ತಿಪರ ಅರ್ಹತೆಗಳನ್ನ ಪ್ರಶ್ನೆ ಮಾಡೋದಿಲ್ಲ, ಆದ್ರೆ ಅವರು ದೀರ್ಘಕಾಲದವರೆಗೆ ಒಂದು ರಾಜಕೀಯ ಪಕ್ಷದಲ್ಲಿ ತೊಡಗಿಸಿಕೊಂಡಿದ್ದವರು. ಅವರ ರಾಜಕೀಯ ಹಿನ್ನೆಲೆ ನ್ಯಾಯಾಂಗದ ನಿಷ್ಪಕ್ಷಪಾತಕ್ಕೆ ಧಕ್ಕೆ ತರುತ್ತೆ. ಆಡಳಿತ ಪಕ್ಷದಲ್ಲಿ ಗುರುತಿಸಿಕೊಂಡಿದ್ದ ವ್ಯಕ್ತಿ ನ್ಯಾಯಪೀಠದಲ್ಲಿ ಕುಳಿತಾಗ ಅವರ ತೀರ್ಪುಗಳು ರಾಜಕೀಯ ಪ್ರೇರಿತ ಆಗಿರೋದಿಲ್ಲ ಅನ್ನೋದಕ್ಕೆ ಖಾತ್ರಿ ಇಲ್ಲ. ಈ ನೇಮಕಾತಿ ಇಡೀ ನ್ಯಾಯದಾನ ಪ್ರಕ್ರಿಯೆ ಮೇಲೇನೆ ಅನುಮಾನವನ್ನ ಹುಟ್ಟಿಸುತ್ತೆ. ಈ ಶಿಫಾರಸನ್ನ ಮರುಪರಿಶೀಲಿಸಬೇಕು ಅಂತ ಒತ್ತಾಯಿಸಿದ್ದಾರೆ. ಸಂವಿಧಾನದ ಮೌಲ್ಯಗಳನ್ನ ಉಲ್ಲಂಘಿಸೋ ನೇಮಕಗಳನ್ನ ಮಾಡೋ ಕೋಮುವಾದಿ ಪ್ರವೃತ್ತಿ ಖಂಡನೀಯ. ನಿರ್ದಿಷ್ಟ ರಾಜಕೀಯ ಪಕ್ಷದ ಕುರಿತು ಒಲವಿದ್ದ ಮಾತ್ರಕ್ಕೆ ನ್ಯಾಯಮೂರ್ತಿ ಹುದ್ದೆಗೆ ನೇಮಕಗೊಳ್ಳೋದಕ್ಕೆ ಅನರ್ಹರು ಅಂತ ಹೇಳಲೂಬಾರದು. ಆದ್ರೆ ಬಹಿರಂಗ ಧರ್ಮಾಂಧತೆಯನ್ನ ಒಪ್ಪೋದಕ್ಕೆ ಆಗೋದಿಲ್ಲ. ಕಾರ್ಯಾಂಗದ ಒತ್ತಡಕ್ಕೆ ನ್ಯಾಯಾಂಗ ಮಣಿಯಬಾರದು ಅನ್ನೋದು ಸಾಂವಿಧಾನಿಕ ಅಪೇಕ್ಷೆ. ನೇಮಕ ವಿಧಾನಗಳು ಪಾರದರ್ಶಕ ಆಗ್ಬೇಕು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.